ರಾಜ್ಯದ ಹವಾಮಾನ ವರದಿ ಇಂತಿದೆ. ರಾಜ್ಯದ ಒಳನಾಡಿನಲ್ಲಿ ನೈಋತ್ಯ ಮುಂಗಾರು ಸಕ್ರಿಯ. ದಕ್ಷಿಣ ಒಳನಾಡಿನಲ್ಲಿ ಸಾಮಾನ್ಯ, ಕರಾವಳಿಯಲ್ಲಿ ದುರ್ಬಲ. ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಹಲವೆಡೆ ಮಳೆಯಾಗಿದೆ. ಸಿಂಧಗಿ, ಗುರುಮಿಟ್ಕಲ್ 6, ಹುಣಸಗಿ, ಅಫ್ಜಲ್ಪುರ 5, ಯಡ್ರಾಮಿ, ಮಂಕಿ, ಕುರ್ಡಿ 4, ಯಾದಗಿರಿ, ಶಹಾಪುರ, ಸೇಡಂ, ರಾಯಲ್ಪಾಡು, ಮಾನ್ವಿ, ಕುಂದಾಪುರ, ಕೋಟಾ, ಕೆಂಭಾವಿ, ಕಕ್ಕೇರಿ, ದೇವರ ಹಿಪ್ಪರಗಿ, ಚಿತ್ತಾಪುರ, ಬೆಂಗಳೂರು 3, ತೊಂಡೇಬಾವಿ, ತಾವರಗೆರಾ, ಶಿರಾಲಿ, ನೆಲೋಗಿ, ಮೈಸೂರು, ಮುಲ್ಕಿ, ಹುಮ್ನಾಬಾದ್, ಮಧುಗಿರಿ, ಹೊಸಕೋಟೆ, ಗೋಕರ್ಣ, ಗೇರುಸೊಪ್ಪದಲ್ಲಿ 2 ಸೆಂಟಿಮೀಟರ್ ಮಳೆಯಾಗಿದೆ. ಮುನ್ಸೂಚನೆಯಂತೆ ಮುಂದಿನ 7 ದಿನಗಳ ಕಾಲ ರಾಜ್ಯದ ಕೆಲ ಪ್ರದೇಶಗಳಲ್ಲಿ ಹಗುರದಿಂದ ಸಾಧಾರಣ ಮಳೆ ನಿರೀಕ್ಷೆ. ಬೆಂಗಳೂರು ಸುತ್ತಮುತ್ತ ಸಾಮಾನ್ಯವಾಗಿ ಮೋಡ ಕವಿದ ವಾತಾವರಣ, ಹಗುರ ಅಥವಾ ಸಾಧಾರಣ ಮಳೆ ನಿರೀಕ್ಷೆ. ಗರಿಷ್ಠ 28, ಕನಿಷ್ಠ 21 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ಸಂಭವ.